ಭಾರತದ ಯಾವುದೇ ಭಾಗವನ್ನ ಪಾಕಿಸ್ತಾನ ಅಂತ ಕರೆಯುವಂತಿಲ್ಲ, ಹಾಗೆ ಕರೆಯಲು ಸಾಧ್ಯವೇ ಇಲ್ಲ. ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದು ಮೂಲಭೂತವಾಗಿ ಈ ರಾಷ್ಟ್ರದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ. ಹೀಗಂತ ಹೇಳಿರೋದು ಭಾರತದ ಸರ್ವೋಚ್ಚ ನ್ಯಾಯಾಲಯದ ಐವರು ನ್ಯಾಯಮೂರ್ತಿಗಳು. ಕರ್ನಾಟಕದ ಹೈಕೋರ್ಟ್ ನ್ಯಾಯಾಧೀಶರೊಬ್ಬರು ಬೆಂಗಳೂರಿನ ಗೋರಿಪಾಳ್ಯವನ್ನ ಪಾಕಿಸ್ತಾನ ಅಂತ ಅಂದಿದ್ದ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಪಂಚಪೀಠ ಹೀಗೆ ತೀಕ್ಷ್ಣವಾಗಿ ಹೇಳಿದೆ. ಅಂದಹಾಗೆ ಇಲ್ಲಿ ಸುಪ್ರೀಂ ಕೋರ್ಟ್ ಕೇವಲ ಕರ್ನಾಟಕದ ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಗೆ ಮಾತ್ರ ಚಾಟಿ ಬೀಸಿರೋದಲ್ಲ, ಸುಪ್ರೀಂ ಕೋರ್ಟಿನ ಚಾಟಿ ಇನ್ನೂ ಹಲವರಿಗೆ ತಾಗಿದೆ. ತಾಗಬೇಕಾದವರಿಗೆ ಖಂಡಿತ ತಾಗಿರುತ್ತೆ. ಕೋಮುದ್ವೇಷದಲ್ಲಿ ಮುಳುಗಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರುವ ಭೂಭಾಗವನ್ನ ಪಾಕಿಸ್ತಾನ ಅನ್ನುವ ಚಾಳಿ ಹೊಂದಿದ್ದಾರಲ್ಲ, ಅವರಿಗೂ ಸುಪ್ರೀಂ ಕೋರ್ಟಿನ ಈ ಹೇಳಿಕೆ ಕಪಾಳ ಮೋಕ್ಷ ಮಾಡಿದೆ. ಹಲವು ಸಂಘ ಪರಿವಾರದ ನಾಯಕರಿಗೆ ಮತ್ತು BJP ನಾಯಕರಿಗೆ ಹಾಗೆ hindutvaದ ನಾಯಕರಿಗೂ ಸುಪ್ರೀಂ ಕೋರ್ಟಿನ ಈ ಚಾಟಿ ಏಟು ಬಿದ್ದಿದೆ. ನಮ್ಮ ದೇಶದಲ್ಲಿ ಕೆಲವು ರೋಗಿಷ್ಠ ಮನಸ್ಸುಗಳಿದೆ. ಅವರ ಕೋಮುದ್ವೇಷ ಹೇಗಿದೆ ಅಂದ್ರೆ, ಮುಸ್ಲಿಮರ ಮೇಲಿನ ದ್ವೇಷದಿಂದ ಅವರು ಭಾರತದ ಹಲವು ಪ್ರದೇಶಗಳನ್ನೇ ಪಾಕಿಸ್ತಾನಕ್ಕೆ ಕೊಟ್ಟು ಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆಯೋ ಆ ಭಾಗವನ್ನ ಅವರು ಪಾಕಿಸ್ತಾನ ಎಂದು ಕರೆದು ಬಿಡ್ತಾರೆ. ಬೆಂಗಳೂರಿನ ಶಿವಾಜಿನಗರ, ಪಾದರಾಯನಪುರ, ಗೋರಿಪಾಳ್ಯವನ್ನ ಪಾಕಿಸ್ತಾನ ಅನ್ನೋದು, ದಕ್ಷಿಣ Kannada ದ ಉಳ್ಳಾಳ, ಅಡ್ಡೂರನ್ನ ಪಾಕಿಸ್ತಾನ ಅಂತ ಕರೆಯೋದು, ಹಾಗೆ ಇನ್ನೊಂದಿಷ್ಟು ರಾಜ್ಯಗಳ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳನ್ನ ಪಾಕಿಸ್ತಾನ ಅನ್ನೋದು, ಮಿನಿ ಪಾಕಿಸ್ತಾನ ಅನ್ನೋದು. ಈ ಚಾಳಿ ಇರೋದು ಸಂಘ ಪರಿವಾರ ಮತ್ತು BJPಯ ನಾಯಕರಿಗೆ. ಹಾಗೆ ನಾವು hindutvaದ ನಾಯಕರು ಅಂತ ಕರೆಸ್ಕೊಳ್ಳುವವರಿಗೂ ಈ ಚಾಳಿ ಇದೆ. ಮೈಕ್ ಸಿಕ್ಕರೆ ಸಾಕು ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳನ್ನ ಅವರು ಪಾಕಿಸ್ತಾನ ಅಂತಾರೆ. ಕಲ್ಲಡ್ಕ ಭಟ್, ಮುತಾಲಿಕ್, ಯತ್ನಾಳ್, ಪ್ರತಾಪ್ ಸಿಂಹ ಮುಂತಾದ ಮುಖಂಡರು ಇಂತಹ ಮಾತುಗಳನ್ನಾಡ್ತಾಲೇ ಬಂದಿದ್ದಾರೆ. ಭಾರತದ ಒಂದು ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದು ತಪ್ಪು ಅಂತ ಎಷ್ಟು ಹೇಳಿದ್ರೂ ಅವರಿಗೆ ಅರ್ಥವೇ ಆಗ್ತಾ ಇರಲಿಲ್ಲ. ಅವರು ಮತ್ತೆ ಮತ್ತೆ ಮುಸ್ಲಿಮರ ಸಂಖ್ಯೆ ಹೆಚ್ಚಿರುವ ಪ್ರದೇಶವನ್ನ ಪಾಕಿಸ್ತಾನ ಅಂತಲೇ ಹೇಳ್ತಾ ಬರ್ತಿದ್ದಾರೆ. ಹೀಗಾಗಿ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ನೀಡಿದ್ರಿಂದ ಇನ್ನಾದ್ರೂ ಅವರ ಬಾಯಿಗೆ ಬೀಗ ಬೀಳುತ್ತಾ ಗೊತ್ತಿಲ್ಲ. ಆ ಕೋಮು ಕ್ರಿಮಿಗಳನ್ನ ಬಿಟ್ಬಿಡಿ, ಈ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಕೂಡ ಅದೇ ಧಾಟಿಯಲ್ಲಿ ಇತ್ತೀಚೆಗೆ ಮಾತನಾಡಿದರು. ಪ್ರಕರಣವೊಂದರ ವಿಚಾರಣೆ ವೇಳೆ ಹೈಕೋರ್ಟ್ ನ್ಯಾಯಮೂರ್ತಿಗಳು ಬೆಂಗಳೂರಿನ ಗೋರಿಪಾಳ್ಯವನ್ನ ಪಾಕಿಸ್ತಾನ ಅಂದುಬಿಟ್ರು. ಗೋರಿಪಾಳ್ಯದಿಂದ ಮಾರ್ಕೆಟ್ವರೆಗಿನ ಪ್ರದೇಶ ಭಾರತದಲ್ಲಿ ಇಲ್ಲ, ಅದು ಪಾಕಿಸ್ತಾನದಲ್ಲಿದೆ, ಅದೇ ವಾಸ್ತವ ಅಂತ ಹೇಳಿದರು. ಕಲ್ಲಡ್ಕ ಭಟ್ರ ರೀತಿಯಲ್ಲಿ ಹೈಕೋರ್ಟ್ ನ್ಯಾಯಾಧೀಶರು ಮಾತನಾಡಿದ್ದು ಸಹಜವಾಗಿ ಎಲ್ರಿಗೂ ಅಚ್ಚರಿ ತಂದಿತ್ತು. ಅವರ ಮಾತಿಗೆ ತುಂಬಾ ವಿರೋಧ ಮತ್ತು ಟೀಕೆನೂ ವ್ಯಕ್ತವಾಗಿತ್ತು. ಸುಪ್ರೀಂ ಕೋರ್ಟ್ ಕೂಡ ಗರಂ ಆಗಿತ್ತು. ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ಸ್ವಯಂ ಪ್ರೇರಣೆಯಿಂದ ವಿಚಾರಣೆಗೆ ಎತ್ತಿಗೊಳ್ತು. ಗೋರಿಪಾಳ್ಯವನ್ನ ಪಾಕಿಸ್ತಾನದಿಂದ ಜಡ್ಜ್ಗೆ ಕೂಡ ಚಾಟಿಯನ್ನ ಬೀಸ್ತು. ಅವರು ಕ್ಷಮೆ ಕೇಳಿದ್ರಿಂದ ಪ್ರಕರಣವನ್ನ ಅಂತ್ಯ ಕೂಡ ಮಾಡಿದೆ. ಈ ವೇಳೆ ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟ ಸಂದೇಶವನ್ನ ಈ ದೇಶಕ್ಕೆ ಕೊಟ್ಟಿದೆ. ಭಾರತದ ಯಾವುದೇ ಭಾಗವನ್ನ ಪಾಕಿಸ್ತಾನ ಎಂದು ಕರೆಯುವಂತಿಲ್ಲ ಅಂತ ತಾಕೀತು ಮಾಡಿದೆ. ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದು ಮೂಲಭೂತವಾಗಿ ಈ ರಾಷ್ಟ್ರದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಎಂದು ಹೇಳಿದೆ. ಇಲ್ಲೊಂದು ವಿಚಾರ ಕ್ಲಿಯರ್ ಆಯಿತು. ಅದೇನೆಂದ್ರೆ, ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದು ಮಹಾ ತಪ್ಪು, ಹಾಗೆ ಅದು ಶಿಕ್ಷಾರ್ಹ ಅಪರಾಧ ಅಂತ ಇಲ್ಲಿ ಕ್ಲಿಯರ್ ಆಯಿತು. ಯಾರೇ ಆಗ್ಲಿ ಭಾರತದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿ ನಡೆದುಕೊಳ್ಳುವುದು ಮಹಾ ಅಪರಾಧವೇ ಆಗಿರುತ್ತೆ. ಹೀಗಾಗಿ ಇನ್ಮೇಲೆ ಯಾರೇ ಆದರೂ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಎಂದು ಕರೆದರೆ ಅದರ ವಿರುದ್ಧ ತಕ್ಷಣವೇ ಕಠಿಣ ಕ್ರಮ ಕೈಗೊಳ್ಳಬಹುದು. ಭಾರತದ ಭೂಭಾಗವನ್ನ ಪಾಕಿಸ್ತಾನ ಅಂತ ಕರೆಯೋದು ಈ ರಾಷ್ಟ್ರದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಮುಗಿಯಿತು. ಇನ್ಮೇಲೆ ಯಾರೇ ಆದರೂ ಭಾರತದ ಭಾಗವನ್ನ ಪಾಕಿಸ್ತಾನ ಅಂದ್ರೆ ಅವರು ಈ ದೇಶದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದ್ದಾರೆ ಎಂದು ಅರ್ಥ. ಅಂತಹವರ ಮೇಲೆ ಕಠಿಣ ಕ್ರಮಗೊಳ್ಳಲು ನಮ್ಮ ದೇಶದ ಕಾನೂನಿನಲ್ಲಿ ಅವಕಾಶ ಇದೆ. ಹಾಗಾಗಿ ಇನ್ಮೇಲೆ ಭಾರತದ ಪ್ರದೇಶವನ್ನ ಪಾಕಿಸ್ತಾನ ಎಂದು ಕರೆದವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಲೇಬೇಕು. ಈ ದೇಶದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿರುವುದು ದೊಡ್ಡ ಅಪರಾಧ. ಈ ದೇಶದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದ್ದಾರೆ ಎಂಬ ಆರೋಪದಲ್ಲಿ ಇಲ್ಲಿ ಹಲವು ಸಂಘಟನೆಗಳನ್ನ ನಿಷೇಧ ಮಾಡಲಾಗಿದೆ. ಹಲವರ ಮೇಲೆ ಕೇಸ್ ಜಡಿದು ಜೈಲಿಗೆ ಅಟ್ಟಲಾಗಿದೆ. ಹಾಗಾಗಿ ಇನ್ಮುಂದೆ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಎಂದು ಕರೆದ್ರೆ ಅವರ ಮೇಲೆ ತಕ್ಷಣ ಕ್ರಮ ಕೈಗೊಂಡು ಅವರನ್ನ ಜೈಲಿಗಟ್ಟುವ ಕೆಲಸ ಮಾಡಬೇಕು. ಕಲ್ಲಡ್ಕ ಭಟ್ ಇನ್ನೊಮ್ಮೆ ಉಳ್ಳಾಲವನ್ನ ಪಾಕಿಸ್ತಾನ ಎಂದು ಕರೆದ್ರೆ ಅವರ ಮೇಲೆ ಕಠಿಣ ಕ್ರಮಗಳಾಗಬೇಕು. ಭರತ್ ಶೆಟ್ಟಿ ಅಡ್ಡೂರನ್ನ ಪಾಕಿಸ್ತಾನ ಅಂದ್ರೆ ಅವರ ಮೇಲೂ ಕ್ರಮಗಳಾಗಬೇಕು. ಯತ್ನಾಳ್ ಅವರು ವಿಜಯಪುರದ ಮುಸ್ಲಿಂ ಬಾಹುಳ್ಯದ ಪ್ರದೇಶವನ್ನ ಪಾಕಿಸ್ತಾನ ಎಂದು ಕರೆದರೆ ಅವರ ಮೇಲೂ ಕಠಿಣ ಕ್ರಮಗಳಾಗಬೇಕು. ಭಾರತದ ಯಾವುದೇ ಪ್ರದೇಶದಲ್ಲಿ ಇನ್ಯಾರೇ ಇಂತಹ ಮಾತುಗಳನ್ನಾಡಿದರೆ ಅಂತಹವರ ವಿರುದ್ಧ ಕಠಿಣ ಕ್ರಮಗಳಾಗಬೇಕು. ಕ್ರಮ ಆಗಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಅಭಿಪ್ರಾಯಕ್ಕೆ ಮನ್ನಣೆ ಇರೋದಿಲ್ಲ. ಭಾರತ ಒಂದು ಸಾರ್ವಭೌಮ ದೇಶ. ಈ ದೇಶಕ್ಕೆ ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶ ಇದೆ. ಆ ಪ್ರದೇಶಗಳು ಭಾರತಕ್ಕೆ ಸೇರಿದ್ದೇ ವಿನಃ ಬೇರೆ ಯಾವ ದೇಶಕ್ಕೂ ಸೇರಿದ್ದು ಅಲ್ಲ. ಹೀಗಾಗಿ ಈ ದೇಶದ ಭೂಭಾಗವನ್ನ ಪಾಕಿಸ್ತಾನ ಅಂತ ಹೇಳೋದು ಈ ದೇಶದ ಪ್ರಾದೇಶಿಕತೆಗೆ ಮತ್ತು ಸಮಗ್ರತೆಗೆ ವಿರುದ್ಧವಾಗಿದೆ. ಹಾಗಾಗಿ ಭಾರತದ ಭೂಭಾಗವನ್ನ ಪಾಕಿಸ್ತಾನ ಎಂದು ಕರೆಯುವವರ ವಿರುದ್ಧ ಕ್ರಮಗಳಾಗಬೇಕು ಅಂತ ತುಂಬಾ ಜನರು ಮನವಿ ಮಾಡಿದ್ರು. ಆಳುವವರು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಈಗ ಸುಪ್ರೀಂ ಕೋರ್ಟ್ ಹೇಳಿದ ಬಳಿಕವಾದರೂ ಅಂತಹ ಪ್ರಕರಣಗಳಲ್ಲಿ ಕ್ರಮಗಳಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ.